ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಸರ್ಕಾರ ನಾಲ್ಕು ನೂರು ಸೀಟು ಗೆದ್ದು ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಆವಾಗ ಕರ್ನಾಟಕದ Congress ಸರ್ಕಾರವನ್ನ ನಾವು ಪತನಗೊಳಿಸ್ತೇವೆ. ಆಗ ಮಾರಿ ಹಬ್ಬವೇ ಕಾದಿದೆ. ಆವಾಗ ನಮ್ಮ ತಲ್ವಾರುಗಳು ಹೇಗೆ ಝಳಪಿಸುತ್ತವೆ ನೋಡಿ. ಹೀಗಂತ ಉತ್ತರ Kannada ಸಂಸದ ಅನಂತಕುಮಾರ್ ಹೆಗಡೆ ಪ್ರಚೋದನಕಾರಿ ಮಾತುಗಳನ್ನಾಡಿದ್ದಾರೆಂದು ಕೆಲವು ಸುದ್ದಿ ಸಂಸ್ಥೆಗಳು ವರದಿ ಮಾಡಿವೆ. ಉತ್ತರ Kannada ಲೋಕಸಭಾ ಕ್ಷೇತ್ರಕ್ಕೆ ಒಳಪಟ್ಟಿರುವ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿ ನಡೆದ ಸ್ಥಳೀಯ BJP ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುವ ವೇಳೆ ಸಂಸದ ಅನಂತಕುಮಾರ್ ಹೆಗಡೆ ಅವರು ಹೀಗೆ ಸಮಾಜದಲ್ಲಿ ಅಶಾಂತಿ ಮೂಡಿಸುವಂತಹ, ಗಲಭೆ ಮತ್ತು ನರಮೇಧಕ್ಕೆ ಪ್ರಚೋದನೆ ಮಾಡುವಂತಹ, ಜನರನ್ನ ಕೊಲ್ಲೋದಕ್ಕೆ ಪ್ರೇರೇಪಿಸುವಂತಹ ಮಾತುಗಳನ್ನಾಡಿರುವ ಬಗ್ಗೆ ಕೆಲವು ಸುದ್ದಿ ಸಂಸ್ಥೆಗಳಲ್ಲಿ ವರದಿ ಬಂದಿದೆ. ಅವರಾಡಿರುವ ಮಾತುಗಳು ನಿಜವೇ ಆಗಿದ್ರೆ ಅದು ನಿಜಕ್ಕೂ ಆಘಾತಕಾರಿ ಮತ್ತು ಅಪಾಯಕಾರಿ. ಯಾಕಂದ್ರೆ ಅವರಾಡಿರುವ ಮಾತುಗಳು ನಿಜಕ್ಕೂ ಭಯ ಹುಟ್ಟಿಸುತ್ತೆ, ಆತಂಕ ಮೂಡಿಸುತ್ತೆ, ನಮ್ಮನ್ನ ಭೀತಿಗೆ ತಳ್ಳುತ್ತೆ. ಅವರ ಮಾತು ಎಷ್ಟು ಅಪಾಯಕಾರಿಯಾಗಿದೆ ಅಂದ್ರೆ ಅವರು ನರಮೇಧಕ್ಕೆ ಸಜ್ಜಾಗಿರುವ ಅನುಮಾನ ಬರ್ತಾ ಇದೆ. ಕರ್ನಾಟಕದಲ್ಲಿರುವ ತಮ್ಮ ರಾಜಕೀಯ, ಸೈದ್ಧಾಂತಿಕ ಮತ್ತು ಧಾರ್ಮಿಕ ವಿರೋಧಿಗಳನ್ನ ಅವರು ಕತ್ತರಿಸಿ ಕೊಲ್ತಾರ ಎಂಬ ಭಯ ಆವರಿಸಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ನಾಲ್ಕು ನೂರು ಸೀಟು ಗೆದ್ದು ಕೇಂದ್ರದಲ್ಲಿ ಅಧಿಕಾರ ಹಿಡಿಯುತ್ತೆ ಎಂದಿರುವ ಹೆಗಡೆ, ಆ ಬಳಿಕ ಕರ್ನಾಟಕದ Congress ಸರ್ಕಾರವನ್ನ ಕೆಡವಿ ಹಾಕುತ್ತೇವೆ, ಇಲ್ಲೂ ನಮ್ಮ ಸರ್ಕಾರವೇ ಬರುತ್ತೆ ಎಂದಿದ್ದಾರೆ. ಅಷ್ಟಾದ್ರೂ ಓಕೆ, ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಮನಸ್ಸಿನಲ್ಲಿರುವ ವಿಷವನ್ನ ಅವರು ಕಕ್ಕಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರವನ್ನ ಇಲ್ಲಿ ಬೀಳಿಸಿದ ಬಳಿಕ ನಮ್ಮ ತಲ್ವಾರುಗಳು ಹೇಗೆ ಝಳಪಿಸುತ್ತವೆ ನೋಡಿ ಎಂದು ಅವರು ಪ್ರಚೋದನಕಾರಿ ಮಾತುಗಳನ್ನಾಡಿದ್ದಾರೆ. ಒಬ್ಬ ಸಂಸದ, ಜವಾಬ್ದಾರಿಯುತ ಸ್ಥಾನದಲ್ಲಿರುವ ವ್ಯಕ್ತಿ ಆಡುವ ಮಾತುಗಳೇನ್ರಿ ಇದು? ಇದು ಜನರನ್ನ ಅಪರಾಧಗಳಿಗೆ ಪ್ರಚೋದಿಸುವಂತಹ ಮಾತುಗಳು, ಸಮೂಹ ಸಮುದಾಯಗಳ ಮಧ್ಯೆ ದ್ವೇಷ ಬಿತ್ತುವ ಮಾತುಗಳು, ಗಲಭೆಗೆ ಪ್ರಚೋದನೆ ಮಾಡುವಂತಹ ಮಾತುಗಳು, ನರಮೇಧಕ್ಕೆ ಕರೆ ಕೊಡುವಂತಹ ಮಾತುಗಳು, ನರಹತ್ಯೆ ಮಾಡುತ್ತೇವೆ ಎಂದು ಬೆದರಿಕೆ ಹಾಕುವ ಮಾತುಗಳು. ಅಷ್ಟೇ ಅಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡುವ, ಸಂವಿಧಾನಕ್ಕೆ ಅಪಚಾರ ಮಾಡುವ ಮಾತುಗಳು. ತಲ್ವಾರ್ ಝಳಪಿಸುತ್ತವೆ ಅಂದ್ರೆ ಏನರ್ಥ? ಕೊಚ್ಚಿ ಕೊಲ್ತೀರಿ ಅಂತಾನ? ಹಾಗಿದ್ರೆ ಯಾರನ್ನ ಕೊಲ್ತೀರಿ? ಯಾಕೆ ಕೊಲ್ತೀರಿ? ಯಾರನ್ನ ಯಾಕೆ ಕೊಲ್ತೀರಿ ಅಂತ ಹೇಳಿಬಿಡಿ ಮಿಸ್ಟರ್ ಅನಂತಕುಮಾರ್ ಹೆಗಡೆ ಅವರೇ. ಯಾರ ಮೇಲೆ ನಿಮ್ಮ ತಲ್ವಾರ್ ಝಳಪಿಸ್ತೀರಿ ಹೇಳಿ ಒಮ್ಮೆ. ನಿಮ್ಮ ರಾಜಕೀಯ ವಿರೋಧಿಗಳ ಮೇಲ, ನಿಮ್ಮ ಸೈದ್ಧಾಂತಿಕ ವಿರೋಧಿಗಳ ಮೇಲ, ಅಥವಾ ನೀವು ಸದಾ ದ್ವೇಷ ಮಾಡುವ ಮುಸ್ಲಿಮರ ಮೇಲ, ಇಲ್ಲ ನೀವು ಅಸ್ಪೃಶ್ಯರು ಎಂದು ದೂರ ತಳ್ಳುವ ದಲಿತರ ಮೇಲ, ಅಥವಾ ನಿಮ್ಮ ಸಂಸದನ ಸೀಟ್ ಮೇಲೆ ಕಣ್ಣಾಕಿದ್ದಾರಲ್ಲ ಕೆಲವು BJP ನಾಯಕರು, ಅವರ ಮೇಲೆ ತಲ್ವಾರ್ ಝಳಪಿಸ್ತೀರಾ ಹೇಗೆ? ಯಾರ ಮೇಲೆ ತಲ್ವಾರ್ ಝಳಪಿಸ್ತೀರ ಅಂತ ಒಮ್ಮೆ ಹೇಳಿಬಿಡ್ರಿ. ಅನಂತಕುಮಾರ್ ಹೆಗಡೆಯನು ಇಂತಹ ಪ್ರಚೋದನೆಯ ಮಾತುಗಳನ್ನಾಡಿರೋದು ಅವೆಲ್ಲವೂ ಜಾಮೀನು ರಹಿತ ಸೆಕ್ಷನ್ಗಳಡಿ ಕೇಸ್ ದಾಖಲಿಸಬೇಕಾದ ಮಾತುಗಳು.
ಇಂತಹ ಪ್ರಚೋದನಕಾರಿ ಮಾತುಗಳ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಕಠಿಣ ಸೆಕ್ಷನ್ಗಳಡಿ ಅವರ ಮೇಲೆ ಕೇಸ್ ಹಾಕಿ ಅವರನ್ನ ಜೈಲಿಗೆ ಅಟ್ಟಬೇಕು. ಅಂತಹ ಪ್ರಚೋದನೆಯ ಮಾತುಗಳು. ಆದರೆ ಸರ್ಕಾರ ಈ ಬಗ್ಗೆ ಗಮನವೇ ಕೊಟ್ಟಿಲ್ಲ. ಪೊಲೀಸರು ಕೂಡ ಸೈಲೆಂಟ್ ಆಗಿದ್ದಾರೆ. ಈ ಪ್ರಚೋದನಕಾರಿ ಮಾತುಗಳ ವಿರುದ್ಧ ಪೊಲೀಸರೇ ಸುಮೋಟೋ ಕೇಸ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದ್ರೆ ಈವರೆಗೆ ಹೆಗಡೆಯ ಮೇಲೆ, ಈ ಪ್ರಚೋದನಕಾರಿ ಮಾತುಗಳ ಮೇಲೆ ಯಾವುದೇ ಕ್ರಮಗಳಾಗಿಲ್ಲ. ಕಳೆದೆರಡು ತಿಂಗಳಿನಿಂದ ಈ ಹೆಗಡೆ ಬೇಕಾಬಿಟ್ಟಿಯಾಗಿ ನಾಲಿಗೆ ತಿರುಗಿಸ್ತಾ ಇದ್ದಾರೆ. ಮಸೀದಿಗಳನ್ನ ಧ್ವಂಸ ಮಾಡ್ತೇವೆ, ತಲ್ವಾರ್ ಝಳಪಿಸ್ತೇವೆ ಅಂತೆಲ್ಲ ಹುಚ್ಚರ ತರ ಮಾತಾಡ್ಕೊಂಡು ತಿರುಗಾಡ್ತಾ ಇದ್ದಾರೆ. ಬೀದಿ ಗೂಂಡಾಗಳು ಮಾತಾಡೋ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ. ರೌಡಿಗಳ ಭಾಷೆಯಲ್ಲಿ ಥ್ರೆಟ್ ಹಾಕ್ತಾ ಇದ್ದಾರೆ. ಕಾನೂನಿಗೆ ಸವಾಲೆಸೆಯೋ ತರ ತಮ್ಮ ನಾಲಿಗೆಯನ್ನ ಅಲ್ಲಾಡಿಸ್ತಾ ಇದ್ದಾರೆ. ಆದ್ರೂ ಸರ್ಕಾರ ಅವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಇದರಿಂದ ಇನ್ನಷ್ಟು ಹುಮ್ಮಸ್ಸು ಪಡೆದಿರುವ ಅವರು ತಮ್ಮ ನಾಲಿಗೆಯನ್ನ ಇನ್ನಷ್ಟು ಹರಿತ ಮಾಡಿದ್ದಾರೆ. ಅದು ಮಿತಿ ಮೀರಿದು ಈಗ ಕೊಲೆ ಪಾತಕ ನಡೆಸುವಲ್ಲಿಗೆ ಅವರ ನಾಲಿಗೆ ಬಂದು ನಿಂತಿದೆ. ನಾವು ಈ ಸರ್ಕಾರಕ್ಕೆ ದಮ್ಮಿದೆ, ತಾಕತ್ತಿದೆ ಅಂತ ನಂಬಲ್ಲ. ಆದ್ರೂ ಈ ಸರ್ಕಾರಕ್ಕೆ ಸ್ವಲ್ಪನಾದ್ರೂ ಬುದ್ಧಿ ಇದ್ರೆ, ಕಾನೂನಿನಡಿ ಈ ಸರ್ಕಾರ ಆಡಳಿತ ನಡೆಸಿದೆ ಅಂದ್ರೆ ಈ ಸಂಸದ ಹೆಗ್ಗಡೆನ ವಿರುದ್ಧ ಕೇಸ್ ದಾಖಲಿಸಬೇಕು. ಈ ಸಮಾಜಘಾತುಕ ಸಂಸದನನ್ನ ಜೈಲಿಗಟ್ಟಬೇಕು. ಇನ್ನು ಸಂಸದ ಹೆಗ್ಗಡೆಯವರಿಗೆ ಒಂದು ಮಾತಿದೆ. ಮಿಸ್ಟರ್ ಹೆಗಡೆ ಅವರೇ, ನೀವು ತಲ್ವಾರ್ ಹಿಡ್ಕೊಂಡು ಬಂದ್ರೆ ಇಲ್ಲಿ ಓಡಿ ಹೋಗುವವರು ಯಾರೂ ಇಲ್ಲ. ನಿಮ್ಮನ್ನ ಹೆದರಿ ನಿಮ್ಮನ್ನ ಭಯಪಟ್ಟು ಬದುಕುವವರು ಇಲ್ಲಿ ಯಾರೂ ಇಲ್ಲ. ನಿಮ್ಮ ತಲ್ವಾರನ್ನ ಹೇಗೆ ಎದುರಿಸಬೇಕು ಅಂತ ಈ ನಾಡಿನ ಜನರಿಗೆ ಚೆನ್ನಾಗಿ ಗೊತ್ತಿದೆ. ನೀವು ತಲ್ವಾರ್ ಹಿಡ್ಕೊಂಡು ಬನ್ನಿ, ಆವಾಗ ಈ ನಾಡಿನ ಜನರು ನಿಮ್ಮನ್ನ ಮುಖಾಮುಖಿಯಾಗಿ ನಿಮ್ಮನ್ನ ವಿಚಾರಿಸ್ಕೊಳ್ತಾರೆ.